ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಮಹಾಭಾರತದಿಂದ ಒಂದು ಶ್ಲೋಕವನ್ನು ನೋಡೋಣ. ತ್ಯಜೇದೇಕಂ ಕುಲಸ್ಯಾರ್ಥೇ ಗ್ರಾಮಸ್ಯಾರ್ಥೇ ಕುಲಂ ತ್ಯಜೇತ್ ಗ್ರಾಮಂ ಜನಪದಸ್ಯಾರ್ಥೇ ಆತ್ಮಾರ್ಥೇ ಪೃಥಿವೀಂ ತ್ಯಜೇತ್. ಈ ಶ್ಲೋಕದ ಅರ್ಥವನ್ನು ನೋಡೋಣ. ತ್ಯಜೇದೇಕಂ ಕುಲಸ್ಯಾರ್ಥೇ, ಒಂದು ಕುಲದ ಉದ್ಧಾರಕ್ಕೋಸ್ಕರ ಒಬ್ಬನನ್ನು ತ್ಯಜಿಸಬಹುದು. ಗ್ರಾಮಸ್ಯಾರ್ಥೇ ಕುಲಂ ತ್ಯಜೇತ್, ಒಂದು ಗ್ರಾಮಕ್ಕೆ ಒಳ್ಳೆಯದಕ್ಕೋಸ್ಕರ ಒಂದು ಕುಲವನ್ನು ತ್ಯಜಿಸಬಹುದು. ಗ್ರಾಮಂ ಜನಪದಸ್ಯಾರ್ಥೇ, ಒಂದು ದೇಶಕ್ಕೆ ಒಳಿತಾಗುವುದಾದರೆ ಒಂದು ಗ್ರಾಮವನ್ನೇ ತ್ಯಜಿಸಬಹುದು. ಆತ್ಮಾರ್ಥೇ ಪೃಥಿವೀಂ ತ್ಯಜೇತ್, ನನ್ನ ಉದ್ಧಾರಕ್ಕೋಸ್ಕರ, ನನ್ನ ಆತ್ಮದ ಉದ್ಧಾರಕ್ಕೋಸ್ಕರ ಭೂಮಿಯನ್ನೇ ತ್ಯಜಿಸಬಹುದು, ಪೃಥಿವಿಯನ್ನು ತ್ಯಜಿಸಬಹುದು ಅಂತ ಮಹಾಭಾರತದಲ್ಲಿ ಈ ಒಂದು ಶ್ಲೋಕವನ್ನು ಹೇಳ್ತಾರೆ. ಅದೇ ರೀತಿಯಾಗಿ ಇದರ ಸ್ವಲ್ಪ ವಿಸ್ತಾರವಾಗಿ ಈ ಶ್ಲೋಕವನ್ನು ನೋಡೋಣ. ತ್ಯಜೇತ್ ಏಕಂ ಕುಲಸ್ಯಾರ್ಥೆ ಅಂದರೆ ನಮ್ಮ ಮನೆಗೋಸ್ಕರವಾಗಿ ನಾವು ಒಬ್ಬ ಮಗನನ್ನು, ಒಬ್ಬ ವ್ಯಕ್ತಿಯನ್ನು ನಿರ್ಲಕ್ಷಿಸಬಹುದು. ಆ ನಿರ್ಲಕ್ಷಿಸುವುದರಿಂದ ಒಂದು ಮನೆ ಉದ್ಧಾರ ಆಗತ್ತೆ ಅಂತ ಆದರೆ ನಾವು ಒಂದು ಮಗನನ್ನು ಅಥವಾ ನಮ್ಮ ಮನೆಯ ಒಬ್ಬ ವ್ಯಕ್ತಿಯನ್ನು ನಾವು ತ್ಯಜಿಸಬಹುದು, ಅಂದರೆ ನಿರ್ಲಕ್ಷಿಸಬಹುದು ಅಂತ ಹೇಳ್ತಾರೆ. ಇವಾಗ ಮಹಾಭಾರತದಲ್ಲಿ ನೋಡಿ, 100 ಜನ ಕೌರವರು, ಅದರಲ್ಲಿ ಒಬ್ಬವ ಕೌರವ ಅವನನ್ನು ತ್ಯಜಿಸಿದ್ದರೆ 99 ಮಂದಿ ಮಕ್ಕಳು ಸುಖವಾಗಿ ನೆಮ್ಮದಿಯಿಂದ ಬದುಕುತ್ತಾ ಇದ್ರು. ಧೃತರಾಷ್ಟ್ರ ಆ ಕೆಲಸವನ್ನು ಮಾಡಿಲ್ಲ. ಯಾಕೆ ಅಂತಾದರೆ ಇವಾಗ ನೋಡಿ, ಅವನನ್ನು ತ್ಯಜಿಸಿದ್ದಿದ್ದರೆ, ಅವನನ್ನು ನಿರ್ಲಕ್ಷಿಸಿದ್ದಿದ್ದರೆ ಎಲ್ಲರೂ ಸಹಿತ ನೆಮ್ಮದಿಯಿಂದ ಇರ್ತಾ ಇದ್ರು. ಹಾಗೆ ನೋಡಿ, ಗ್ರಾಮಸ್ಯಾರ್ಥೇ ಕುಲಂ ತ್ಯಜೇತ್. ಒಂದು ಗ್ರಾಮ ಉದ್ಧಾರ ಆಗತ್ತೆ ಅಂತಾದರೆ, ಒಂದು ಗ್ರಾಮಕ್ಕೆ ಒಳ್ಳೆಯದಾಗತ್ತೆ ಅಂತಾದರೆ ಒಂದು ಕುಲವನ್ನು ಬಿಡಬಹುದು, ಗ್ರಾಮದಿಂದ ಬಹಿಷ್ಕಾರವನ್ನು ಹಾಕಬಹುದು, ಒಂದು ಕುಲವನ್ನು ಹೊರಗೆ ಕಳಿಸಬಹುದು ಗ್ರಾಮದಿಂದ ಅಂತ ಹೇಳ್ತಾರೆ. ಒಂದು ಗ್ರಾಮ ಸುಖವಾಗಿರುತ್ತೆ ಅಂತಾದರೆ ಒಂದು ಕುಲವನ್ನು ತ್ಯಜಿಸಬಹುದು ಅಂತ ಹೇಳ್ತಾರೆ. ಗ್ರಾಮವನ್ನು ಒಂದು ದೇಶಕ್ಕೋಸ್ಕರ ತ್ಯಜಿಸಬಹುದು ಅಂತ ಹೇಳ್ತಾರೆ. ಅಂದರೆ ಒಂದು ಗ್ರಾಮವನ್ನು ಒಂದು ದೇಶಕ್ಕೆ ಒಳಿತಾಗತ್ತೆ ಅಂತ ಆದರೆ, ದೇಶಕ್ಕೆ ಒಳ್ಳೆಯದಾಗತ್ತೆ ಅಂತ ಆದರೆ ಆ ಗ್ರಾಮವನ್ನು ನಾವು ಬಿಡಬಹುದು. ಎಲ್ಲ ದೇಶದ ಎಲ್ಲ ಗ್ರಾಮಗಳು ತುಂಬ ಸಂತೋಷವಾಗಿ ಇರುತ್ತೆ ಅಂತಾದರೆ, ಎಲ್ಲ ಗ್ರಾಮಗಳಿಗೂ ಒಳ್ಳೆಯದಾಗತ್ತೆ ಅಂತಾದರೆ ಒಂದು ಗ್ರಾಮವನ್ನು ನಾವು ಬಿಡಬಹುದು ಅಂತ ಹೇಳ್ತಾರೆ. ನೋಡಿ, ಇವಾಗ ಹೇಗೆ ಅಂತ ಅಂದರೆ, ಇವಾಗ ಯಾವುದೋ ಒಂದು ವಿದ್ಯುತ್ ಸ್ಥಾವರವೋ ಯಾವುದೋ ಒಂದು ಅಣು ಕೇಂದ್ರವೋ ಇವನ್ನು ಸ್ಥಾಪಿಸಬೇಕಾದರೆ ಒಂದು ಗ್ರಾಮವೇ ಹಾಳಾಗಿ ಹೋಗುತ್ತೆ, ಒಂದು ಗ್ರಾಮವೇ ನಾಶವಾಗಿ ಹೋಗುತ್ತೆ. ಅಲ್ಲಿ ಯಾವ ಜನಾಂಗವೂ ಉಳಿಲಿಕ್ಕಾಗೋದಿಲ್ಲ, ಅಲ್ಲಿ ಯಾರೂ ಉಳಿಲಿಕ್ಕಾಗೋದಿಲ್ಲ. ಆದರೆ ಅಲ್ಲಿ ಉತ್ಪಾದಿಸಿದಂತಹ ವಿದ್ಯುತ್ತು ದೇಶವನ್ನೆಲ್ಲ ಬೆಳಗತ್ತೆ. ಅದಕ್ಕೋಸ್ಕರವಾಗಿ ಅಂಥ ಒಂದು ಗ್ರಾಮವನ್ನು ನಾವು ತ್ಯಜಿಸಬಹುದು, ಅದನ್ನು ಬಿಡಬಹುದು. ಆ ಗ್ರಾಮವನ್ನು ನಾವು ಇಟ್ಕೊಂಡ್ರೆ ನಮಗೆಲ್ರಿಗೂ ಬೆಳಕು ಸಿಗೋದಿಲ್ವಲ್ಲ, ದೇಶದಲ್ಲಿರುವವರಿಗೆಲ್ಲರಿಗೂ ಬೆಳಕು ಸಿಗತ್ತೆ ಅಂತ ಆದರೆ ಆ ಗ್ರಾಮವನ್ನು ತ್ಯಜಿಸಬಹುದು ಅಂತ ಹೇಳ್ತಾರೆ. ಆತ್ಮಾರ್ಥೇ ಪೃಥಿವೀಂ ತ್ಯಜೇತ್. ಆತ್ಮದ ಉದ್ಧಾರಕ್ಕೋಸ್ಕರವಾಗಿ ಭೂಮಿಯನ್ನು ಬಿಡುವಂತಹದ್ದು. ಆತ್ಮದ ಉದ್ಧಾರ, ತನ್ನ ಆತ್ಮಕ್ಕೋಸ್ಕರವಾಗಿ, ತನ್ನ ಏಳಿಗೆಗೋಸ್ಕರವಾಗಿ, ತನ್ನ ಉದ್ಧಾರಕ್ಕೋಸ್ಕರವಾಗಿ, ಆತ್ಮೋದ್ಧಾರಕ್ಕೋಸ್ಕರವಾಗಿ ಪೃಥಿವಿಯನ್ನು ಬಿಡಬಹುದು. ಒಬ್ಬ ವ್ಯಕ್ತಿ ಪೃಥಿವಿಯನ್ನೇ ಬಿಡಬಹುದು ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಮೋಕ್ಷಕ್ಕೋಸ್ಕರವಾಗಿ ಪೃಥಿವಿಯನ್ನು ವ್ಯಕ್ತಿ ಬಿಡಬಹುದು, ತ್ಯಜಿಸಬಹುದು ಅಂತ ಹೇಳ್ತಾರೆ. ಮಹಾಕವಿ ವ್ಯಾಸರು ತುಂಬ ಯೋಚಿಸಿ, ತುಂಬ ಆಲೋಚಿಸಿ ಈ ಮಾತನ್ನು ಹೇಳ್ತಾರೆ. ಒಟ್ಟಾರೆ ವ್ಯಷ್ಟಿಗಿಂತ ಸಮಷ್ಟಿ ಮುಖ್ಯ.
ಸಮಷ್ಟಿಯ ಒಳಿತಿಗಾಗಿ ವ್ಯಷ್ಟಿಗೆ ನಷ್ಟವಾದರೂ ತೊಂದರೆ ಇಲ್ಲ. ಮೋಕ್ಷ ಮುಂತಾದ ವಿಚಾರದಲ್ಲಿ ಮಾತ್ರ ಸಮಷ್ಟಿಗೆ ತೊಂದರೆಯಾದರೂ ಆತ್ಮೋದ್ಧಾರವೇ ಮುಖ್ಯವಾದದ್ದು ಎಂದು ಇಲ್ಲಿ ವ್ಯಾಸರು ಸ್ಪಷ್ಟವಾಗಿ ಹೇಳಿದ್ದಾರೆ, ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಯಾವುದನ್ನು ಎಷ್ಟು ತ್ಯಜಿಸಬಹುದು ಅನ್ನುವುದನ್ನು ವ್ಯಾಸರು ಮಹಾಭಾರತದಲ್ಲಿ ನೋಡಿ ಅದ್ಭುತವಾಗಿ ವಿವರಿಸಿದ್ದಾರೆ. ಈ ಶ್ಲೋಕದಲ್ಲಿ ಎಷ್ಟನ್ನು ನಾವು ಯಾವ ಪ್ರಮಾಣದಲ್ಲಿ, ಎಷ್ಟನ್ನು ಯಾವ ಕಾಲದಲ್ಲಿ ನಾವು ತ್ಯಜಿಸಬಹುದು ಅನ್ನೋದನ್ನು ಅದ್ಭುತವಾಗಿ ಹೇಳಿದ್ದಾರೆ. ಇದನ್ನು ನಾವಿವತ್ತು ಎಲ್ಲರೂ ಸಹಿತ ಕೇಳಿ ಮಹಾಭಾರತದ ಶ್ಲೋಕ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.